ದೊಡಪ್ಪ ದೊಡಪ್ಪ ದೊಡಪ್ಪ.
ಏನವ?
ಅಲ್ಲ ದೊಡಪ್ಪ, ಯಾಕೆ ಈ ಥರ ಮಾಡಿಬಿಟ್ರಿ ನೀವು? ನಾವೆಲ್ಲಿ ಹೋಗಬೇಕು? ಅಮ್ಮನ ಕರ್ಕೊಂಡು ಎಲ್ಲಿ ಹೋಗ್ಲಿ ನಾನು? ಯಾಕೆ ಈ ಥರ ಮಾಡಿದ್ರಿ ನೀವು? ಸ್ವಲ್ಪ ಗೊತ್ತಾಗಲ್ವಾ ನಿಮಗೆ?
ಏನು ಏನು ಗೊತ್ತಾಗಬೇಕು?
ಸುಮ್ಮನೆ ಪುಟ, ನಾನು ಮಾತಾಡ್ತೀನಿ. ಅಲ್ಲ ಭಾವನರೇ, ನೀವೇ ಹೇಳಿ, ಈ ಥರ ನಡ್ನೀರ ಕೈ ಕೊಟ್ಬಿಟ್ರೆ ನಾವೆಲ್ಲೇ ಅಂತ ಹೋಗೋಣ? ನಿಮಗೇನು ಅರ್ಥ ಆಗುತ್ತೆ ಅಲ್ವಾ? ಒಂಟಿ ಹೆಣ್ಮಕ್ಳು ಎಲ್ಲಿ ಜೀವನ ಮಾಡೋಕ್ಕಾಗುತ್ತೆ ಹೇಳಿ ನೀವೇನೆ? ನಿಜವಾಗ್ಲೂ ವಯಸ್ಸಾದ ಕಾಲದಲ್ಲಿ ನಾವು ಎಲ್ಲಿ ಹೋಗಿ ನಾನು ಸಾಯಲಿ ನಾನು? ನಿಮ್ಮ ತಮ್ಮ ನೋಡಿದ್ರೆ ಈ ಥರ ಬಿಟ್ಬಿಟ್ಟು ಹೋದ್ರು. ಏನು ಮಾಡಲಿ ಹೇಳಿ? ಇದ್ದಕ್ಕಿದ್ದಂಗೆ ಅವ್ರು ಸತ್ತೋದ್ರು. ನಿಜವಾಗ್ಲೂ ನನಗೆ ಆ ನೋವನ್ನೇ ಇನ್ನೂ ತಡೀಲಿಕ್ಕಾಗಿಲ್ಲ, ಈ ಥರ ನನಗೆ ಈ ಥರ ಬಿಟ್ಬಿಟ್ಟು ಹೋದ್ರಲ್ಲ ಅಂತ. ಅಂಥದ್ರಲ್ಲಿ ಈ ಥರ ಆಡಿದ್ರೆ ಹೇಗೆ ಭಾವನರೇ ಹೇಳಿ ನೀವೇನೆ? ಸ್ವಲ್ಪನಾದ್ರೂ ಅರ್ಥ ಮಾಡ್ಕೋಬೇಕಲ್ವಾ?
ಏನು ಅರ್ಥ ಮಾಡ್ಕೊಂಡರು? ಏನು ಅರ್ಥ ಮಾಡ್ಕೊಂಡರು? ನಮ್ಮ ಅವ್ವನು ನಮ್ಮ ಅಪ್ಪನೂ ಏನು ನೋಡ್ಕೊಂಡ ನೀನು? ಮದುವೆ ಆಗಿ ಬಂದು ವರ್ಷಕ್ಕೆ ಜಗಳ ಮಾಡ್ಕೊಂಡು ಗಂಡನ ಕರ್ಕೊಂಡು ಬೇರೆ ಹೋದೆ ನೀನು. ನಮ್ಮ ಅವ್ವ ಅಪ್ಪ ನೋಡ್ಕೊಂಡಿದ್ದ ನೀನು ಹೇಳು? ಇಲ್ಲ ನಾನು ನೋಡ್ಕೊಂಡಿನಿ ಏನಾಗಿದ್ದದು ಹೇಳು? ನೋಡ್ಕೊಂಡಿದ್ರೆ ನೋಡ್ತೀನಿ ನಾನುವೇ. ಅದೆಷ್ಟು ಮಟ್ಟಿಗೆ ನೋಡ್ಕೊಂಡಿದ್ದಿ ಅಂದ್ಬಿಟ್ಟು ಬಾಯಿ ಮುಚ್ಕೊ ಹೋಗಿ. ನನ್ನ ಮನೆ ನನ್ನ ಜಾಗ ನಾನು ಕಾಸು ಕೊಟ್ಟ ಕಾಣಿದ್ದು. ಏನೋ ಓಡಿ ಚಪಾಪ ಕಟ್ಕೊಳ್ಳಿ ಅಂತ ಸುಮ್ಮನಿದ್ದೆ. ನಿಮ್ಮ ಗಾಂಚಲಿಗಳು ಏನು ಭಾವನ ಗೌರವ ನಿನ್ಗಿತ್ತು, ಅಣ್ಣನ ಗೌರವ ಅವನಿಗಿತ್ತು. ಏನು ನಾನು ಕಂಡ್ರೆ ಸಾಕು ಏನು ಮರೋ ಅಂತಿದ್ರಿ. ಈಗ ನಾನೇ ಧರ್ಮ ಬುದ್ಧಿ ಕಳಕ್ ಬಿಟ್ಕೊಡನೆ. ಹೋಗೋಗು, ಯಾವುದೇ ಕಾರಣಕ್ಕೂ ಇಲ್ಲ ಕತೆ.
ಇಲ್ಲ ದೊಡಪ್ಪ, ದಯವಿಟ್ಟು ನೀವು ಆ ಥರ ಮಾತ್ರ ಹೇಳಲೇಬೇಡಿ ನೀವು. ನಿಜವಾಗ್ಲೂ ತುಂಬ ತೊಂದರೆ ಇದ್ದೀವಿ ದೊಡಪ್ಪ ನಾವು. ನಮ್ಮ ಕಷ್ಟ ಯಾರಿಗೆ ಹೇಳ್ಕೊಳ್ಳೋಣ ಹೇಳಿ ನೀವೇನೆ? ನಮ್ಮ ತುಂಬ ಪ್ರಾಬ್ಲಮ್ ಇಲ್ಲಿ ಇದ್ದೀವಿ. ದಯವಿಟ್ಟು ದೊಡಪ್ಪ, ದಯವಿಟ್ಟು ನಮ್ಮ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ತೋರಿಸಿ ನೀವು, ಪ್ಲೀಸ್ ದೊಡಪ್ಪ.
ನೋಡು, ಅವೆಲ್ಲ ಆಟಗಳ ಇಟ್ಕೋಬೇಡ ನೀನು, ಆಯಿತಾ? ನಾನಂತೂ ಯಾವುದೇ ಕಾರಣಕ್ಕೂ ನಿಮಗೆ ಅವಕಾಶ ಮಾಡ್ಕೊಡೋಕ್ಕಿಲ್ಲ. ಎಷ್ಟೊತ್ತು ಕಂಡು ಮಾತಾಡ್ಕೊಂಡು ನಿಂತ್ಕೊಂಡ್ರು ಅಷ್ಟೇ, ಏನು ಉಪಯೋಗ ಇಲ್ಲ. ಹೋಗು ಹೋಗು, ನಿಮ್ಮ ಅವ್ವನ ತಕ ಬಂದ್ಬಿಟ್ಟು ನಾವು ಅನ್ಭವಿಸಿ ಸಾಕು. ಅವ್ವ ಅಪ್ಪನೇನು ಹೊಸಿ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಹೇಳು. ಅಲ್ಲ, ಭಾಳ ಚೆನ್ನಾಗಿ ಸೇವೆ ಮಾಡಲ್ಲ ಅತ್ತೆ ಮಾವನ ಸೇವೆ ಅದಕ್ಕೆ ಕೊಡಬೇಕು. ಅವೆಲ್ಲ ಇದಿಲ್ಲ ಕತೆ, ತಲೆ ಕೆಡ್ಸ್ಕೊಬೇಡಿ. ಮೊದಲು ಖಾಲಿ ಮಾಡಿ ಜಾಗವೇ. ಮನೇಲಿ ಏನಾದ್ರು ಒಂದು ಪಾತ್ರೆ ಪಗಡ ಇದ್ರು ಇನ್ನೊಂದು ಅರ್ಧ ಗಂಟೆ ಟೈಮ್ ಕೊಡ್ತೀನಿ. ಅಷ್ಟೊತ್ತಿಗೆ ಏನಾರು ಖಾಲಿ ಮಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಮಾತ್ರ ಬಂದು ಬೀದಿಗೆ ಎಸ್ತೀರಿ ಎಲ್ಲ ತೆಗ್ದು.
ಅಲ್ಲ ಬಾವ, ನಾನು ಎಲ್ಲಿ ಹೋಗ್ಲಿ, ಎಲ್ಲಿ ಅಂತ ಹೋಗ್ಲಿ? ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು?
ಏನು ಆಡಾರು ಏನು ಆಡಾರು ಇರೋದ್ನೇ ಮಾತಾಡ್ತಿರೋದು, ಏನಿಲ್ಲದೆಲ್ಲ ಮಾತಾಡ್ತಿಲ್ಲ ನಾನು. ಜಾಸ್ತಿ ಮಾತು ಕೇದಾರು ಸರಿಯಾಗಿ ಸಾಕ್ಬಿಡ್ತೀನಿ ಮರುವದಿಯ. ಸುಮ್ಮನೆ ಒಳ್ಳೆ ಮಾತಲ್ಲಿ ಕೋರ್ಟಿಂದ ಆರ್ಡ್ರ್ ಬ ಏನಂದ್ರೆ ಅವತ್ತು ಕೋರ್ಟಿಂದ ಆರ್ಡ್ರ್ ಬರ್ಲಿ ನಾವು ಖಾಲಿ ಮಾಡ್ತೀವಿ ಅಂದ್ರೆ, ಈ ಕೋರ್ಟಿಂದ ಆರ್ಡ್ರ್ ಬಂದಿದೆ ಅಲ್ವಾ? ನೀವು ಖಾಲಿ ಮಾಡಿ ಏನಾದ್ರು ಪೊಲೀಸ್ನಾಗ ಫೋನ್ ಮಾಡಿಬಿಟ್ಟು ಹಿಂಗೆ ಆಡ್ತಾವ್ರೆ, ಕಿರಿಕ್ ಮಾಡ್ತಾರೆ, ಬಂದು ಜಗಳ ಬಿದ್ದವ್ರೆ ಅಂದರೆ ಒಳಗೆ ಹಾಕತ್ತಾರೆ. ಹತ್ತತ್ತು ವರ್ಷ ಜೈಲು ಶಿಕ್ಷೆ ಅನ್ಭವಿಸ್ಬೇಕಾಗ್ತದೆ. ಬೇಕಾ ನಿಮ್ಗೆ ಅವೆಲ್ಲವೇ? ಖಾಲಿ ಮಾಡಿ ಸುಮ್ಮನೆ.
ಅಲ್ಲ ಭವನವರೇ, ನಿಮ್ದು ಅಮ್ಮಯ್ಯ ಅಂತೀನಿ, ಇದೊಂದ್ಸತಿ ಅವಕಾಶ ಮಾಡ್ಕೊಡಿ ಭವನವರೇ. ಎಲ್ಲಿಗೆ ಅಂತ ಹೋಗ್ಲಿ ಹೇಳಿ? ಈಗ ನನ್ನ ಮಗಳ ಮನೆ ಇದೆಯಾ? ಆ ಮನೆಯೂ ಇಲ್ಲ, ಅದನ್ನು ಲೋನ್ ತಗೊಂಡು ಕಟ್ತಾನೆ ಹೊರಗಡೆ ಹಾಕಿದ್ದಾರೆ. ಇನ್ನು ಈಗ ಎಲ್ಲಿ ಅಂತ ಹೋಗ್ಲಿ?
ನೋಡು, ಹಾಳು ಬಾವಿಗೆ ಹೋಗಿ ಹಾಳು ಬಿ ಸಾಯಿ, ನನಗೆ ಬೇಕಾಗಿಲ್ಲ. ಮೊದಲು ನನ್ನ ಮನೆ ಖಾಲಿ ಮಾಡ್ಕೊಂಡು ಹೋಗಿ, ಅಷ್ಟೇ ಬೇಕಾಗಿರೋದು.
ಆಗ ಸರಿ ಬಿಡಿ ಬಾವ, ಮನೆ ಉಂಟಿಸ್ಬಿಡ್ತೀನಿ ಬಿಡಿ. ನಾವು ಖರ್ಚು ಮಾಡಿ ಕಟ್ಟಿರೋ ಮನೆ ನಾವೇನಿಗೆ ಬಿಡ್ಲಿ? ನಾನು ಮನೆ ಉಂಟಿಸ್ತೀನಿ.
ಉಂಟುಸ್ಕೋಗು ಈಗಲೇ, ಯಾರು ಬೇಡ ಬೇಡ ಅಂತಿದಾರೆ? ಹೋಗಿ ಉಂಟುಸೋಗು, ಉಂಟುಸ್ಬಿಡು. ನನ್ನ ಜಾಗದಲ್ಲೇ ಮನೆ ಇರೋದೇ ಬೇಡ, ಉಂಟುಸ್ಬಿಡು ಉಂಟುಸ್ಬಿಡು. ನಮ್ಗೆ ಅವೆಲ್ಲ ಕನಿಕರಣನೇ ಇಲ್ಲ ನಿಮ್ಮ ಬಗ್ಗೆ ಕತೆ. ನಿಮ್ಮ ಬುದ್ಧಿಗಳು ನೋಡಿ ನೋಡಿ ಸಾಕಾಗದೆ, ಬೇಡ ಕತೆ ಹೋಗು. ಜನ್ಮಕ್ಕೆ ಬೆಂಕಿ ಕಂದರು ನೀನ ಸರಿಯಾ ನೋಡು, ದುರ್ಬುದ್ಧಿ ಹಂಗದೆ ಅಂತ ಮನೆ ಉಂಟುಸಳಂತೆ ಉಟ್ಕರುಬ್ಲಿ ನೀನು.
ಮತ್ತೆ ನಾವೇ ನಿಮ್ಮ ಮನೆ ಬಿಡಬೇಕು? ನೀವು ಮಾತ್ರ ಮನೆ ಇರಬೇಡಿ ಅಂತಾರೆ, ನಾನು ಮನೆ ಬಿಟ್ಬಿಟ್ಟು ಹೋಗ್ಲಾ? ಆರಾಮಾಗಿರಿ ಅಂದ್ಬಿಟ್ಟು ಮನೆ ಉಂಟಿಸ್ಬಿಟ್ಟೆ ಹೋಗೋದು ನಾವು.
ಹೋಗಿ ಮಾಡ್ಕೋಗಿ, ಏನು ಮಾಡ್ಕೋಬೇಕು ನಿನ್ನ ಮನೆಯ ನೀನು? ನನಗೇನು ಆ ಜಾಗದಲ್ಲಿ ಮನೆ ಬೇಡವೇ ಬೇಡ ನನಗೆ. ಹೋಗು, ಒಳ್ಳೆ ಕೆಲಸ. ನೀನು ಉಂಟಿಸ್ತಿಲ್ಲ ಅಂತಿದ್ರು ನಾನೇ ನಾನೇ ಉಂಟುಸೋದಂತಾನೆ ಅನ್ಕೊಂಡಿದ್ದು ಕತೆ. ಆ ದರಿದ್ರ ಮನೇಲಿ ಯಾರು ಇರ್ತಿದ್ದವರು?
ಬಾಬಾ, ಈಗೆಲ್ಲ ಮಾತಾಡೋದು ತಪ್ಪು ನೀವು.
ಒಳ್ಳೆ ಮತ್ತೆ ಹೋದ್ರು ಸರಿ, ಇಲ್ಲಾರು ಪೊಲೀಸ್ನವ್ರು ಫೋನ್ ಮಾಡ್ತೀನಿ ಈಗ.
ನಡಿಯಮ್ಮ, ಇವ್ರ ಹತ್ರ ಏನು ಮಾತು? ಮನಸ್ಸತ್ವ ಮಾನವೀಯತೆ ಏನು ಇಲ್ದೋ ಜನಗಳು ಇವರು. ಇವ್ರ ಹತ್ರ ಏನು ಮಾತಾಡೋದು? ನಡಿ ನೀನು. ಬಾರೇ ಬಾ ಹೋಗೋಣ. ಆ ದೇವ್ರಿದ್ದಾನೆ, ಇವ್ರು ಸರಿಯಾಗಿ ಶಿಕ್ಷೆ ಕೊಡ್ತಾನೆ.
ಅವ ನೀನು ಕಲ್ತಿದ್ಕೆ ನಿನ್ಗೆ ಸರಿಯಾಗಿ ಶಿಕ್ಷೆ ಕೊಟ್ಟಿರೋ ಸಾಕು, ಹೋಗನ್ ಬೋಸೋಗು. ನನ್ನ ಹೆಂಗಾರೆ ಅಲ್ಲಿ ನನ್ನ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ, ಹೋಗಿ ನಿನ್ನ ಕೆಲಸ ನೀನು ನೋಡೋಕೆ ಮೊದಲು.
ಎಷ್ಟು ದುರಹಂಕಾರ ಇವನಿಗೆ.
ಏ ಇನ್ನೊಂದ್ಸತಿ ಮಾತ್ಕಿತ್ತಾರ ಹಲ್ಲು ಉದುರಿಸ್ಬಿಡ್ತೀನಿ, ಹುಷಾರು.
ಬಾರೇ ಬಾ ಹೋಗೋಣ. ಓ ಯಜಮಾನಪ್ಪ.
ಓ ರುಕ್ಮಿಣಮ್ಮ,
ಓ ನಾನೇ ಅದಕ್ಕೆ ಬಂದೆ.
ಹಾಂ ಏನು ಸಮಾಚಾರ?
ಅಲ್ಲ ಕಣ್ಣ ಯಜಮಾನ್ರೇ, ಸಾವ್ಕಾರ್ರೆ, ಯಾಕೆ ಬಂದೀನಿ ಅಂತ ನಿಮ್ಗೆ ಗೊತ್ತಿಲ್ವಾ? ನಮ್ಮಂತೆ ಆಗಲಿ ಕೇಸು, ಆಮೇಲೆ ನೀನು ಕೊಡ್ತೀನಿ ಐವತ್ತು ಸಾವಿರ ರೂಪಾಯಿ ಅಂತ ಒಪ್ಕೊಂಡಿದ್ದೆ ತಾನೆ ನೀನು.
ಅಯ್ಯೋ ರುಕ್ಮಿಣಮ್ಮ, ನಾನು ಕೊಡೋಕಿಲ್ಲ ಅಂತ ಅಂದ್ನಾ? ಹಾಂ ಕೊಡ್ತೀನಿ ಬಿಡಿ.
ಯಾವಾಗ ಬುದ್ಧಿ ಮನೆ ನಿಮ್ಮ ಕೈ ಸೇರ್ತು, ಜಾಗ ನಿಮ್ಮ ಕೈ ಸೇರ್ತು, ಈಗ ದುಡ್ಡು ನನ್ನ ಕೈ ಸೇರ್ಬೇಕು ತಾನೆ. ನಾನು ಅವತ್ತು ಬಂದು ಹೇಳ್ನಿಲ್ಲ ಅಂತಿದ್ರೆ ಅದು ಹೆಂಗಾಯ್ತಿತ್ತು? ನನ್ನಿಂದ ತಾನೆ ನಿಮಗೆ ಮನೆ ಸಿಕ್ಕಿರೋದು. ಅಷ್ಟು ಖಾತ್ರಿ ಮನೆ, ಅಷ್ಟಾಗದ ಜಾಗ ಎಲ್ಲವೇ. ಅದಕ್ಕೆ ಅದು ತಕ್ಕನಾದ ಪ್ರತಿಫಲ ನೀವು ನಾನು ಕೊಡ್ಬೇಕು ತಾನೆ.
ಖಂಡಿತ ನೋಡು, ನಿನ್ನಿಂದ ನನಗೆ ಭಾಳ ಉಪಯೋಗ ಆಗುತ್ತೆ, ಕೊಡ್ತೀನಿ ಇರು. ತಗಮ್ಮ, ಐವತ್ತು ಸಾವಿರ ಕೇಳಿದೆ, ಎಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ.
ಹಾಂ ಅಯ್ಯೋ ಬುದ್ಧಿ, ಭಾಳ ಒಳ್ಳೆಯವರು.
ಹಾಂ ಅಂದಂಗೆ ಎಲ್ಲಿರೋದು ನಿಮ್ಮ ಮನೆ?
ಅಯ್ಯ ನಮ್ಮ ಊರಲ್ಲದೇ
ಅದೇ ಕಣಮ್ಮ, ನಿಮ್ಮ ಊರಲ್ಲಿ ಎಲ್ಲ ಐತೆ ಅಂತ ಕೇಳಿದೆ.
ಸೊಸೈಟಿ ಇಲ್ವಕ್ಕೆ ಸೊಸೈಟಿ ಸೊಸೈಟಿ ಪಕ್ಕ ಒಂದು ಇದೆ ನೋಡಿ, ಬೋರ್ವೆಲ್ ಅದೇ ನಮ್ಮ ಮನೆ ಗೊತ್ತಿಲ್ಲ. ಅದಾದಮೇಲೆ ಅದ್ರ ಪಕ್ಕ ಇದು ಒಂದು ಹೊಂಗೆ ಗಿಡ ಅದೇ. ಹೊಂಗೆ ಗಿಡದ ಪಕ್ಕದಲ್ಲಿ ರೋಡ್ ಅದೇ. ರೋಡ್ ದಾಟಿದ್ರೆ ಮೊದಲನೇ ಮನೆಯೇ ನಮ್ಮದು.
ಹಾಂ ಒಂದ್ಸಲ ಬರಬೇಕು ನಿಮ್ಮ ಮನೆಗೆ.
ಅಯ್ಯೋ ಬನ್ನಿ ಬುದ್ಧಿ ಬನ್ನಿ.
ಹಾಂ ನಿಮ್ಮ ಯಜಮಾನ್ರು ಇರ್ತಾರಾ?
ಅಯ್ಯೋ ಕುಡ್ಕ್ ಮುದೇವಿ ಎಲ್ಲಿ ಕುಡ್ಕೊಂಡು ಬಿದ್ದಿದ್ದದು ಯಾರು ಗೊತ್ತು? ಕುಡ್ಕ್ ಮುಡೋದು ಹೊಸಿ ಕುಡ್ಕಲ್ಲ. ಎಲ್ಲೆಲ್ಲೋ ಹೋಗಿ ಸುತ್ಕೊಂಡು ಬರ್ಸಿ ಎದ್ದು ಹೋಯ್ತದೆ. ಸಣ್ಣ ಮುಟ್ಲು ಕುಡ್ಕೊಂಡು ಹನ್ನೆರಡು ಗಂಟೆ ಹತ್ರ ಬಂದು ಬಿಟ್ಕೊತದೆ ಜಗಲಿ ಮೇಲೆ ಅಷ್ಟೇ. ಯಾಕಂದ್ ಬುದ್ಧಿ ಮುಂಡೆ ಮಗ ಒಂಚೂರು ಬುದ್ಧಿ ಕಲ್ತಿರ ನನ್ನ ಗಂಡ. ಏನು ಮಾಡಿರಿ ಬುದ್ಧಿ? ಒನ್ ವರ್ಷ ಸತ್ತ ಕುಂತೀನಿ ಹಂಗೋ.
ಮನೇಲಿ ಯಾರ್ಯಾರು ಇದ್ದಾರೆ?
ನನ್ನ ಮನೇಲಿ ನನ್ನ ಮಗಳ ಅವಳೆ, ನಮ್ಮ ಮೈ ಅದೇ. ನನ್ನ ಮಗಳು ಮದುವೆ ಮಾಡಿದೆ. ಅಯ್ಯೋ ಹೊಸಿ ಜೋರಾಗಿ ಮಾಡಿಲ್ಲ. ನಿಮ್ಮನ್ನ ಕರೆಯೋದಾದ್ರು ಪರಿಚಯ ಐತಿವಲ್ಲ, ಅದಕ್ಕೆ ಕರೀನಿಲ್ಲ. ದೊಡ್ಡ ಶ್ರೀಮಂತರ ಮಗನಿಗೆ, ಶ್ರೀಮಂತರಯ್ಯ. ಆದರೆ ಆ ಹುಡುಗ ಇಲ್ಲೇ ಬಂದು ಇಷ್ಟಪಟ್ಕೊಂಡು ನನ್ನ ಮಗಳನ್ನ ಮದುವೆಯಾಗಿ ನಮ್ಮ ಮನೆ ಮನೆ ಮೈನಾಗೆ ಉಳ್ಕೊಂಡಿದೆ. ಮನೆ ಮೈನಾಗದೆ ಕಣ್ ಸಾಕರ್ರೆ ಇಲ್ಲೇ ನೋಡ್ಕೊಂಡು ನಮ್ಮ ಜಮೀನವೆಲ್ಲ ವ್ಯವಸಾಯ ಪವಸಾಯ ಮಾಡ್ಕೊಂಡು ಹೋಯ್ತಾರೆ. ಗಂಡು ಇರ್ತು ಚೆನ್ನಾಗಿ ಅವರೇ ಒಟ್ಟಿಗೆ ಏನೂ ಇಲ್ಲ, ಯಾವ ಥರದಲ್ಲಿ ತೊಂದರೆ ಇಲ್ಲ. ಒಳ್ಳೆಯವನು, ಒಡೆಯೋದು ಬಡಿಯೋದು ಯಾವ ಥರದ್ದು ಇಲ್ಲ. ಭಾಳ ಒಳ್ಳೆ ಹಳಿ ಮೈಯ ಸಿಕ್ಕವನೆ. ಹೆಂಗೋ ಚೆನ್ನಾಗಿ ಅವರೇ ಒಟ್ಟಿಗೆ. ನಾಳೆ ಕುಂದಾಗ ಗೊತ್ತಿಲ್ಲ, ಇವತ್ತು ಮಾತ್ರ ಇವತ್ತು ಮಟ್ಟಿಗೆ ಚೆನ್ನಾಗವ್ರೆ.
ಓ ಸರಿ ಬಿಡಮ್ಮ, ಹೆಂಗೋ ಚೆನ್ನಾಗಿರಲಿ, ಅದೇ ಅಲ್ವಾ ಕೇಳೋದು.
ಅಯ್ಯೋ ಅಲ್ಲೋ ಬುದ್ಧಿ, ನಾವು ಅದನ್ನೇ ಕಣ್ ಬುದ್ಧಿ ಕೇಳ್ಕೊಳ್ಳೋದು. ಒಟ್ಟಿಗೆ ಏನಿಲ್ಲ, ನಮ್ಮ ಮೈಯ ಭಾಳ ಒಳ್ಳೇದು.
ಹಾಂ ಸರಿ ಅಮ್ಮ ಸರಿ. ನಿಮ್ಮ ನಂಬರು?
ಆವತ್ತನೇ ಕೊಟ್ಟನದೇ ಎರಡೊಂಬತ್ತು ಎರಡತ್ತು ಎರಡಿಪ್ಪತ್ತ.
ಹಾಂ ಹಾಂ ಇದೆ ಇದೆ, ನಂಬರ್ ಇದೆ ಬಿಡಿ.
ಸರಿ ಕಣ್ ಬುದ್ಧಿ, ನಮ್ಮ ಊರ್ ದಿಕ್ಕು ಬಂದಾಗ ಬನ್ನಿ ಹಂಗೆ ಸುತ್ತಾಡ್ಕೊಂಡು ಬತ್ತಾಡ್ಕೊಂಡು ನಮ್ಮನೆ ಕೋಳಿ ಸಾರು ಮಾಡ್ತೀವಿ, ಉಣ್ಕ ಬರೀವ್ರಂತೆ. ಬಡವ್ರ ಮನೆ ಅನ್ಕೊಂಡು ಸಂಕೋಚ ಪಟ್ಕೊಬೇಡಿ, ಬನ್ನಿ ಬುದ್ಧಿ. ಬಂದಾಗ ಊರ್ ದಿಕ್ಕವೆ ಊಟ ಗೀಟ ಮಾಡ್ಕೊಂಡು ಬರೀವ್ರಂತೆ.
ಹಾಂ ಸರಿ ರುಕ್ಮಿಣಮ್ಮ, ಬರ್ತೀನಿ ಬರ್ತೀನಿ. ನಿಜವಾಗ್ಲೂ ನಿಮ್ಮಿಂದ ಭಾಳ ಉಪಕಾರ ಆಯಿತು. ನಿಜವಾಗ್ಲೂ ತುಂಬ ಸ ಪ್ರಾಬ್ಲಮಲ್ಲಿದೆ ನಾನು. ಸಾಲ ಜಾಸ್ತಿ ಮಾಡ್ಕೊಬಿಟ್ಟು ಮನೆ ಕಟ್ಟಬೇಕಾದ್ರೆ ಏನು ಮಾಡೋದು ಏನು ಅಂದ್ಕೊಂಡು ಅಷ್ಟು ಇದಾಗೋಗಿತ್ತು. ನಿಜವಾಗ್ಲೂ ನೀನು ಕೊಟ್ಟ ಐಡಿಯಾದಿಂದ ಭಾಳ ಉಪಯೋಗ ಆಯ್ತಮ್ಮ. ಇವಾಗ ಜಾಗನೇ ಮಾರ್ಬಿಟ್ಟು ನಾನು ಸಾಲ ತೀರ್ಸ್ಕೊಳ್ತೀನಿ.
ಅಯ್ಯೋ ಬದುಕಿ ಬುದ್ಧಿ, ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಬದುಕಬೇಕು. ನಮ್ಮವ್ರು ತಮ್ಮವ್ರ ಅಂದಮೇಲೆ ಚೆನ್ನಾಗಿರ್ಬೇಕು, ನಮಗೂ ಅದೇ ಬೇಕಾಗಿರೋದು. ನೀವು ಏನಾರು ಅನ್ಕೊಳ್ಳಿ ಬುದ್ಧಿ, ಜನಗಳು ರುಕ್ಮಿಣಿ ಸರಿಲ್ಲ ರುಕ್ಮಿಣಿ ಸರಿಲ್ಲ, ಬಾಯಿ ಜಾಸ್ತಿ ತಂದಾಕ್ತಾಳೆ ಅಲ್ಲಿಂದ ಇಲ್ಲಿಗೆ ಅಂತಾರೆ. ನನ್ನ ಆತ್ಮಕ್ಕೆ ಗೊತ್ತು ನಾನು ಅಂತೇಳು ಅಂತ. ನಿಜವಾಗ್ಲೂ ಇಲ್ಲಿಂದ ಅಲ್ಲಿ ತಂದಾಕ ಬುದ್ಧಿ ನಾನು ಕಲ್ತಿಲ್ಲ ಕಣ್ ಬುದ್ಧಿ, ನಿಮಗೆ ಗೊತ್ತಲ್ಲ ನನ್ನ ಬಗ್ಗೆ.
ಗೊತ್ತು ಬಿಡಮ್ಮ, ನೀನು ತುಂಬ ಒಳ್ಳೆಯವಳು ಅನ್ನೋದು ನನಗೆ ಗೊತ್ತಿಲ್ವಾ ಪಾಪ? ಯಾಕೆ ಇಂಥದ್ದೆಲ್ಲ ಹೇಳ್ಬಾರ್ದು. ತುಂಬ ಒಳ್ಳೆ ಮನುಷ್ಯ ನೀನು. ನಿನ್ನಂಥ ಒಳ್ಳೆ ಮನುಷ್ಯ ನಾನು ಎಲ್ಲೂ ನೋಡಿಲ್ಲ, ಈ ಊರಲ್ಲೇ ಇಲ್ಲ. ತುಂಬ ಒಳ್ಳೆಯವಳು. ಆದಷ್ಟು ಬಿರ್ನೆ ದೇವರು ಒಳ್ಳೇದು ಮಾಡಲಿ ಕಣಮ್ಮ, ನಿಮಗೆ ಒಳ್ಳೇದು ಮಾಡಲಿ. ನೋಡಿ, ಅಚ್ಚುಕಟ್ಟಾಗಿ ಏನಾದ್ರು ಒಂದು ದೊಡ್ಡ ಸೀರೆ ತಗೊಂಡು ಉಟ್ಕೊಂಬ ನೀನು.
ತಕತೀನಿ ತಕತೀನಿ ಅಚ್ಚುಕಟ್ಟ ಸೀರೆ ಗೀರೆ ಬೇಕು ದುಡ್ಡು. ಈಗ ದುಡ್ಡಿಲ್ದಾನೆ ಪ್ರಪಂಚ ನಡೆಯಕ್ಕಿಲ್ಲ ಕಣ್ ಬುದ್ಧಿ, ನೀವೇನಾರು ಅನ್ಕೊಳ್ಳಿ. ಸರಿ, ಯಾತ್ಕಾರ ಇರಲಿ. ನಿನ್ನ ಆಜ್ಞೆಗೂ ನಿನ್ನ ಆಜ್ಞೆ ಮಗಳಿಗೂ ಗೊತ್ತಾಗ್ದಂಗೆ ನೋಡ್ಕಪ್ಪ, ಅದು ಬೇರೆ ಆಚಾರ. ಆಮೇಲೆ ನಾನು ಸುಮ್ಮನೆ ಬಿಟ್ಟಾರೆ ಹಿಂಗೆ ಮಾಡೋಳಂತವೆ.
ಸರಿ ಆಯಿತು ರುಕ್ಮಿಣಮ್ಮ, ಆಯಿತು, ಓಟ್ ಬರ್ತೀರಾ?
ಹಾಂ, ಓಟ್ ಬರ್ತೀನಿ ಬುದ್ಧಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಂತೂ ಇಂತುವೆ ಅವನು ಮಗಳನ್ನು ಬೀದಿ ತಂದ್ಬಿಟ್ಟೆ. ಅಯ್ಯೋ ಪಾಪ ನಾಲ್ಕಕ್ಕನ್ಗೆ ಪಾಪ ಅಷ್ಟೊಂದು ಆಸೆ ಪಟ್ಕೊಂಡು ಮನೆ ಕಟ್ಟಿ ಅಷ್ಟೆಲ್ಲ ಮಾಡೋರೆ ನೋಡಿ. ಮತ್ತೆ ಎಂತ ಕೆಲಸ ಮಾಡ್ರು ಅಂತ ಗಂಡು ಬರ್ತು ಸೇರ್ಕೊಂಡು ಮನೆ ಮೇಲೆ ಲೋನ್ ತಕೊಂಡು ಪಾಪ ಕೊಡ್ತಾನೆ ಬೀದಿ ತಂದು ನಿಲ್ಸ್ಬಿಟ್ರಲ್ಲ. ಹಾಂ, ಕೂಲಿ ಮಾಡಿದ್ರು ಬೇ ಮಾನ ಮರೋದಿಗೆ ಹಂಚ್ಕೊಂಡು ಬಾಳ್ಕೊಂಡು ಇಷ್ಟು ವರ್ಷದಿಂದ ಬಂದಿದ್ರು ಅವರು ಅಂತವ್ರನ್ನ ಬೀದಿ ನಿಲ್ಸಿ ಮಾನ ಮರೋದಿ ಕಳ್ಸ್ಬಿಟ್ರಲ್ಲ. ಸರಿಯಾ ಕೋಪ ತೆಕ್ಕಿಲ್ವಾ ಹೇಳಿ ನೀವೇ? ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದ ನಮ್ಗಂತುವೆ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣಪ್ಪ. ಹ್ಞೂ ಸರಿ, ಮತ್ತೆ ಹಾಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.